ಹರೇ ಶ್ರೀನಿವಾಸ, ಎಲ್ಲರಿಗೂ ವಂದನೆಗಳು. ಇವತ್ತು ಒಂದು ವಿಶೇಷವಾದ ಸಸ್ಯ ಪರಿಚಯ ಮಾಡಿಕೊಡ್ತೀನಿ. ಇದು ಬಲಾ ಪ್ಲ್ಯಾಂಟ್ ನೋಡ್ರಿ. ಇದು ಆಯುರ್ವೇದಿಕ್ ಔಷಧಿ ಬಲಾರಿಷ್ಟ ತಯಾರಿಸಲಿಕ್ಕೆ ಉಪಯೋಗಿಸ್ತಾರಂತ ನೋಡ್ರಿ. ಭಾಳ ದಿನದ ಮೇಲೆ ಹೊಲಕ್ಕೆ ಬಂದಿದ್ವಿ. ಮಳೆಗಾಲಲ್ಲ, ಹುಲ್ಲು ಜಗ್ಗಿ ಬೆಳೆದು ಬಿಟ್ಟದ. ನಾವು ಬರುವ ಕಾಲ ಹಾದಿಯಾಗನ ಈ ಬಲಾ ಪ್ಲ್ಯಾಂಟ್ ಸಾಕಷ್ಟು ಇದ್ದು, ಹೀಗಾಗಿ ನಮಗೆ ಇದು ತೆಗಿಲೇಬೇಕಾಯ್ತು. ಇದು 4ರಿಂದ 5 ಅಡಿದಷ್ಟು ಉದ್ದ ಬೆಳೀತದ. ಬಲ್ತ ಮೇಲೆ ಇದರ ಎಲಿ ಹಳದಿ ಬಣ್ಣಕ್ಕೆ ಬರ್ತಾವ. ಆಮೇಲೆ ಇದು ತೆಗಿಯೋದಿರ್ತದ ನೋಡ್ರಿ. ಹೆಸರಿಗೆ ತಕ್ಕಂಗ ಇದಕ್ಕೆ ಭಾಳ ಬಲ ಇರ್ತದ, ಭಾಳ ಗಟ್ಟಿ ಇರ್ತದ ಇದು. ಸಲೀಸಾಗಿ ತೆಗಿಲಿಕ್ಕೆ ಬರುವುದಿಲ್ಲ. ಇದು ಕೀಳಾರ್ಗೆ ಸಹಿತ ಭಾಳ ಬಲ ಬೇಕಾಗ್ತದ ನೋಡ್ರಿ. ರೈತರು ಈ ಗಿಡದಿಂದ ಹಿಡಿ ಮಾಡ್ತಾರೆ. ಹಿಡಿ ಅಂದ್ರೆ ಕಸಬರ್ಗಿ ರೀ. ಹೊಲದಾಗ ಕಸ ಗುಡಿಸ್ಲಿಕ್ಕೆ ಉಪಯೋಗ ಆಗ್ತದ. ಇದು ಕಸಬರ್ಗಿ ಇಷ್ಟು ಗಟ್ಟಿ ಇರ್ತದಂದ್ರೆ ವರ್ಷವಿಡೀ ಇದರದ್ದು ಉಪಯೋಗ ಮಾಡ್ಬೋದು. ಮತ್ತು ಇದರದ್ದು ಏನಾದರೂ ಉಪಯೋಗ ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.